ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ರಾಶಿಯವರಿಗೆ ಹಣಕ್ಕಿಂತ ಪ್ರೀತಿಗೆ ಮೊದಲ ಆದ್ಯತೆ ಕೊಡುವಂಥದ್ದು ಇವರು. ಆ ರಾಶಿ ಯಾವುದು ಅನ್ನೋದನ್ನು ಹೇಳ್ತಾನೆ. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಚಾನಲ್ ನೋಡ್ತಾ ಇದ್ದರೆ ಇನ್ನೂ ಸಬ್ಸ್ಕ್ರೈಬ್ ಮಾಡೋದು ಮರ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿದಾಗ ಆಲ್ ಅಂತ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದರೆ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಶನ್ ನಿಮಗೆ ಬೇಗ ಸಿಗುವಂಥದ್ದು. ಆಧ್ಯಾತ್ಮಿಕಕ್ಕೆ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದು ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ರಾಶಿ ನಕ್ಷತ್ರ ತಿಳಿಸಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ ಪ್ರತಿಯೊಬ್ಬರಿಗೂ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತಾ ಇರ್ತೇನೆ, ಚೆಕ್ ಮಾಡ್ತಾ ಇರ್ಬೋದು. ಹಾಗೆಯೇ ನಿಮ್ಮ ಸಮಸ್ಯೆಯನ್ನು ಬರೆದು ಕಳುಹಿಸುವಾಗ ಮಾತ್ರ ಸರಿಯಾಗಿ ಸಮಸ್ಯೆ ಏನು ಅಂತ ಬರೆದು ಕಳುಹಿಸಿ ಮತ್ತು ರಾಶಿ ನಕ್ಷತ್ರವನ್ನು ತಿಳಿಸಿ, ಇಲ್ಲಾಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಹಾಗೆಯೇ ಕೆಲವರು ರಾಶಿ ನಕ್ಷತ್ರ ಗೊತ್ತಿದ್ರೆ ಡೇಟ್ ಆಫ್ ಬರ್ತ್ ಮಾತ್ರ ಗೊತ್ತಿರುತ್ತೆ, ಅಂಥವರು ಕೂಡ ಕೇಳಬಹುದು. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ರಾಶಿಯವರು ಹಣಕ್ಕಿಂತ ಹೆಚ್ಚು ಪ್ರೀತಿಗೆ ಬೆಲೆ ಕೊಡುವಂಥವರು. ಅಂದರೆ 12 ರಾಶಿಯವರದ್ದು ಕೂಡ ಒಂದು ವಿಶೇಷ ಗುಣ ಅಂತ ಇರುತ್ತೆ. ಕೆಲವು ರಾಶಿಯವರದ್ದು ಕೆಲವೊಂದು ಗುಣಗಳು ಬೇರೆ ಬೇರೆಯಾಗಿ ಇರುತ್ತೆ. ಈ ರಾಶಿಯವರು ಈ ಒಂದು ಹಣಕ್ಕೆ ಪ್ರಾಮುಖ್ಯತೆ ನೀಡುವ ಈಗಿನ ಕಾಲದಲ್ಲಿ ಪ್ರಾಮಾಣಿಕವಾಗಿ ಪ್ರೀತಿಸುವವರು ತುಂಬಾ ಕಮ್ಮಿ. ಆದರೆ ಈ ರಾಶಿಯವರು ಹಣಕ್ಕಿಂತ ಹೆಚ್ಚಾಗಿ ತಮ್ಮ ಜೀವನದಲ್ಲಿ ಪ್ರೀತಿಯನ್ನು ಬಯಸ್ತಾರಂತೆ. ಪ್ರೀತಿಗಿರುವ ಶಕ್ತಿ ಅಪಾರ. ಇದು ಕಟು ಹೃದಯದ ವ್ಯಕ್ತಿಯನ್ನು ಕರಗಿಸುತ್ತೆ ಮತ್ತು ಒಬ್ಬ ವ್ಯಕ್ತಿಯನ್ನು ಪ್ರೀತಿಸುವಂತೆ ಮಾಡುತ್ತೆ. ಇದರಿಂದ ಅವರು ಎಂದಿಗೂ ಒಂಟಿತನ ಅಥವಾ ನಿರಾಶೆಯನ್ನು ಅನುಭವಿಸುವುದಿಲ್ಲ. ಪ್ರೀತಿಯು ತುಂಬ ಸಾಂತ್ವನದ ಭಾವನೆಯಾಗಿದೆ ಮತ್ತು ಹಾಗಾಗಿ ಅದು ಯಾವುದಕ್ಕೂ ಆದ್ಯತೆಯನ್ನು ಪಡೆಯುವಂಥದ್ದು. ಹಣಕ್ಕಿಂತಲೂ ಸಹ ಹಣ ಎಷ್ಟೇ ಶಕ್ತಿಶಾಲಿ ಆಗಿರಲಿ ಅಥವಾ ಪ್ರಭಾವಶಾಲಿ ಆಗಿರಲಿ, ಪ್ರೀತಿ ಯಾವಾಗಲೂ ಗೆಲ್ಲುತ್ತೆ. ನೀವು ನಿಮ್ಮ ಜೀವನದಲ್ಲಿ ಹಣಕ್ಕಿಂತ ಹೆಚ್ಚು ಪ್ರೀತಿಗೆ ಪ್ರಾಮುಖ್ಯತೆ ನೀಡುವವರು ಹುಡುಕ್ತಿದ್ದಲ್ಲಿ ಈ ರಾಶಿಯವರು ಒಳ್ಳೆಯವರು. ಅಂದರೆ ಆ ಒಂದು ವಿಷಯದಲ್ಲಿ ಈ ರಾಶಿಯವರು ಆದಷ್ಟು ಹಣಕ್ಕಿಂತ ಪ್ರೀತಿಗೆ ಮಹತ್ವವನ್ನು ಕೊಡುವಂಥವರಂತೆ. 12 ರಾಶಿಯವರಿಗೂ ಕೂಡ ಆ ಗುಣ ಎಲ್ಲರಲ್ಲೂ ಇರುವಂಥದ್ದು ಸಾಮಾನ್ಯವಾಗಿ. ಈ ಕೆಲವೊಂದು ರಾಶಿಗಳಲ್ಲಿ ಆ ಗುಣ ಸ್ವಲ್ಪ ಜಾಸ್ತಿ ಇರುತ್ತೆ ಅಷ್ಟೇ. ಅದನ್ನು ಬಿಟ್ಟು ಬೇರೆ ಯಾರು ಪ್ರೀತಿಗೆ ಮಹತ್ವ ಕೊಡೋದಿಲ್ಲ ಅಥವಾ ಪ್ರೀತಿಯನ್ನು ಇದು ಮಾಡೋದಿಲ್ಲ ಅಂತ ಭಾವಿಸಬೇಡಿ ಖಂಡಿತವಾಗ್ಲೂ. ಮೊದಲಿಂದಾಗಿ ಕಟಕ ರಾಶಿ. ಕಟಕ ರಾಶಿ ಹೇಗೆ ಅಂದರೆ, ಕಟಕ ರಾಶಿಯವರಿಗೆ ಪ್ರೀತಿಯಿಂದ ಮುಖ್ಯವಾದುದು ಯಾವುದೂ ಇಲ್ಲ ಅಂತೆ. ಅವರು ಭಾವನೆಗಳನ್ನು ಮತ್ತು ಅಭಿಪ್ರಾಯಗಳನ್ನು ಉನ್ನತವಾಗಿ ಗೌರವಿಸುವಂಥದ್ದು ಮತ್ತು ತಮ್ಮ ಪ್ರೀತಿ ಪಾತ್ರರನ್ನು ನೋಯಿಸುವುದನ್ನು ನೋಡಲಿಕ್ಕೆ ಇಷ್ಟಪಡುವುದಿಲ್ಲ ಕಟಕ ರಾಶಿಯವರು ಅಂತೆ. ಅವರು 1000ಕ್ಕೂ ಹೆಚ್ಚು ಬಾರಿ ಪ್ರೀತಿಯನ್ನೇ ಆರಿಸ್ಕೊಳ್ತಾರೆ. ಹಣದ ಮುಂದೆ ಕೇಳಿದರೆ ಪ್ರೀತಿಯನ್ನು ಆರಿಸ್ಕೊಳ್ತಾರೆ. ಹಣವನ್ನು ಆಯ್ಕೆ ಮಾಡುವ ಆಲೋಚನೆ ಹತ್ತಿರ ಅವರು ಆದಷ್ಟು ಹಣದ ಮುಂದೆ ಪ್ರೀತಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡುವಂಥದ್ದು ಅಂತ ಹೇಳಬಹುದು. ಯಾರು ಕಟಕ ರಾಶಿಯವರು ಅಂತ ಹೇಳೋದಾದರೆ ಹಣಕ್ಕೆ ಸ್ವಲ್ಪ ಜಾಸ್ತಿ, ಹಣಕ್ಕಿಂತ ಪ್ರೀತಿಗೆ ಜಾಸ್ತಿ ಏನು ಮಹತ್ವ ಕೊಡುವಂಥದ್ದು ಅಂತ ಹೇಳಬಹುದು. ನೆಕ್ಸ್ಟ್ ನೋಡುವಂಥದ್ದು ಸಿಂಹರಾಶಿ. ಸಿಂಹರಾಶಿಯವರು ಕೆಲವೊಮ್ಮೆ ನಮಗೆ ಅನ್ನಿಸ್ಬೋದು ಹಣದ ಬಗ್ಗೆ ದುರಾಸೆ ಹೊಂದಿರ್ಬೋದು ಅಂತ. ಆದರೆ ಹಣ ಮತ್ತು ಪ್ರೀತಿಯ ನಡುವೆ ಆಯ್ಕೆಯನ್ನು ಅವರಿಗೆ ಏನಾದರೂ ನೀಡಿದರೆ ಅವರು ಆಯ್ಕೆ ಮಾಡುವುದು ಪ್ರೀತಿಯನ್ನಂತೆ. ಯಾವಾಗಲೂ ಎರಡನೇ ಆಲೋಚನೆ ಇಲ್ಲದೆ ಪ್ರೀತಿಯನ್ನು ಆರಿಸಿಕೊಳ್ಳುವಂಥವರು. ಅವರು ಆರ್ಥಿಕವಾಗಿ ಕಷ್ಟದಲ್ಲಿ ಇದ್ದರೂ ಹೆದರುವುದಿಲ್ಲ. ಅವರು ತಮ್ಮ ಸಂಗಾತಿಯ ಭಾವನೆಗೆ ತುಂಬಾ ಆದ್ಯತೆ ನೀಡ್ತಾರೆ. ಹಣಕ್ಕಿಂತ ಹೆಚ್ಚು ಭಾವನೆಗಳಿಗೆ, ಪ್ರೀತಿಗೆ ಆದ್ಯತೆ ನೀಡುವವರು ಸಿಂಹರಾಶಿಯವರು ಅಂತಲೇ ಹೇಳಬಹುದು. ಅವರ ಫಸ್ಟ್ ಏನಾದರೂ ಅವರು ಇಂಪಾರ್ಟೆನ್ಸ್ ಕೊಡೋದಾದ್ರೆ, ಮಹತ್ವ ಕೊಡೋದಾದರೆ ಅದು ಪ್ರೀತಿಗೆ ಅಂತೆ. ಹಾಗೆಯೇ ನೆಕ್ಸ್ಟ್ ನೋಡೋದಾದರೆ ಅದು ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಯಾವ ಥರ ತಮ್ಮ ಒಂದು ಪ್ರೀತಿ ಪಾತ್ರರಿಗೆ ಸಂಗಾತಿ ಅಂದರೆ, ಪ್ರೀತಿ ಪಾತ್ರರು, ಪ್ರೀತಿ ಅಂದರೆ ಬರೀ ಪ್ರೀತಿ ಅನ್ನೋದು ಎಲ್ಲ ಒಂದು ಕುಟುಂಬ ವರ್ಗದವರಿಗಾಗಿರ್ಬೋದು ಅಥವಾ ಪ್ರೀತಿ ಪಾತ್ರರಿಗೆ, ಫ್ರೆಂಡ್ಸ್ಗೆ, ಅದೆಲ್ಲ ಆ ಎಲ್ಲ ಕನ್ಸಿಡರ್ ಆಗುತ್ತೆ. ಹಾಗೆಯೇ ಕನ್ಯಾ ರಾಶಿಯವರು ಪ್ರಾಯೋಗಿಕ, ತಾರ್ಕಿಕ, ಆದರೆ ಇದು ಹೃದಯದ ವಿಷಯಗಳನ್ನು ಒಳಗೊಂಡಿದ್ದರೆ ಕನ್ಯಾ ರಾಶಿಯವರು ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರೀತಿಯನ್ನು ಆರಿಸಿಕೊಳ್ಳುವಂಥದ್ದು. ತಮ್ಮ ಪ್ರೀತಿ ಪಾತ್ರರು ಅಪಾಯದಲ್ಲಿದ್ದರೆ, ಅವರಿಗೆ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಅವರು ಕಷ್ಟದಲ್ಲಿದ್ದರೆ, ಅವರಿಗೆ ಮುಖ್ಯವಾಗಿ ಅಗತ್ಯವಿದ್ದರೆ ಅವರು ಎಷ್ಟು ದುಡ್ಡು ಕಳೆದುಕೊಂಡರೂ ಅದರ ಬಗ್ಗೆ ಹೆದರುವುದಿಲ್ಲ. ಹಾಗೆಯೇ ಕನ್ಯಾ ರಾಶಿಯವರು ನಿರ್ಧಾರದ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ತಾರೆ ಮತ್ತು ಯಾರು ಅವರನ್ನು ಬೇರೆ ರೀತಿಯಲ್ಲಿ ಭಾವಿಸೋದು ಅಂದರೆ ಯಾರಿಗೆ ಕಷ್ಟ ಆದರೂ ಯಾರಿಗೆ ಇದು ಆದರೂ ಅವರು ಬೇಗನೆ ಅದನ್ನು ಅರ್ಥ ಮಾಡಿಕೊಂಡು ಏನು ಅದಕ್ಕೆ ಸ್ಪಂದಿಸುವಂಥದ್ದು ಅಂತ ಹೇಳಬಹುದು. ಅದಕ್ಕೆ ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಪ್ರೀತಿ ಪಾತ್ರರಿಗೆ ದುಡ್ಡು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ಅದನ್ನು ದುಡ್ಡಿನ ಬಗ್ಗೆ ಅವರು ಇದು ಮಾಡೋದಿಲ್ಲ. ಪ್ರೀತಿ ಪಾತ್ರರ ಒಂದು ಏನೇ ಒಂದು ಸಮಸ್ಯೆ ಅಥವಾ ಏನೇ ಅವರ ಒಂದು ಕಷ್ಟದಲ್ಲಿದ್ದರೆ ಅದಕ್ಕೆ ಸ್ಪಂದಿಸುವಂಥದ್ದು ಅಂತ ಹೇಳಬಹುದು. ಹಾಗೆ ನೆಕ್ಸ್ಟು ಕುಂಭರಾಶಿಯವರು. ಕುಂಭರಾಶಿಯವರು ತಮ್ಮ ಆತ್ಮೀಯರನ್ನು ಒಳಗೊಂಡು ತಮ್ಮದೇ ಆದ ಪುಟ್ಟ ಜಗತ್ತಿನಲ್ಲಿ ಉಳಿಯಲು ಯಾವತ್ತೂ ಇಷ್ಟಪಡ್ತಾರಂತೆ. ಯಾರು? ಕುಂಭರಾಶಿಯವರು. ಮತ್ತು ಇವರು ನೆಮ್ಮದಿಯ ಮತ್ತು ಉತ್ತಮ ಜೀವನ ಶೈಲಿಯನ್ನು ಪ್ರೀತಿಸ್ತಿದ್ದರೂ ಸಹ ಅವರು ತಮ್ಮ ಪ್ರೀತಿ ಪಾತ್ರರನ್ನು ಹಣಕ್ಕಾಗಿ ತ್ಯಾಗ ಮಾಡುವುದಿಲ್ಲ. ಅಂದರೆ ಇವರ ಜೀವನದಲ್ಲೂ ಕೂಡ ಪ್ರೀತಿ ಪಾತ್ರರಿಗೆ ಒಂದು ಇಂಪಾರ್ಟೆಂಟ್ ಕೊಡುವಂಥದ್ದು, ಒಂದು ಪ್ರೀತಿಗೆ ಆದ್ಯತೆ ಕೊಡುವಂಥದ್ದು, ಹಣ ಸೆಕೆಂಡ್ರಿ ಅಂತ. ಮತ್ತು ಇವರು ತುಂಬ ಮುಗ್ಧರಾಗಿರ್ತಾರೆ ಮತ್ತು ಹೃದಯವಂತರು. ಯಾರು? ಕುಂಭರಾಶಿಯವರು ತುಂಬಾ ಒಳ್ಳೆಯ ಒಂದು ಹೃದಯವಂತರು ಅಂತಲೇ ಹೇಳ್ಬೋದು ಮತ್ತು ತುಂಬಾ ಮುಗ್ಧರು ಕೂಡ. ಹಾಗೆಯೇ ಈ ಒಂದು ರಾಶಿಗಳು ತಮ್ಮ ಪ್ರೀತಿ ಪಾತ್ರರಿಗೆ ಏನು ಬೇಕಾದರೂ, ಅಂದರೆ ಹಣದ ಮುಂದೆ ಪ್ರೀತಿಯೇ ಇವರಿಗೆ ಇಂಪಾರ್ಟೆಂಟ್.